ನಮಸ್ತೆ ಎಲ್ರಿಗೂ, ನಾನು ನಿಮ್ಮ ಸುಪ್ರೀತಾ. ಇದು ಆಸ್ಟ್ರಾಲಜಿ ವಿಡಿಯೋ ಅಲ್ಲ. ಇವತ್ತು ಸಂಕ್ರಾಂತಿ, ಎಲ್ರಿಗೂ ಮಕರ ಸಂಕ್ರಮಣದ ಶುಭಾಶಯಗಳು. ಈ makara sankramana ಅಂದ್ರೆ ಎಂತ? ಮಕರ ಅಂದ್ರೆ ರಾಶಿ, 12 ರಾಶಿಗಳಲ್ಲಿ ಒಂದು ರಾಶಿ. ಸಂಕ್ರಮಣ ಅಂದ್ರೆ ಬದಲಾವಣೆ, ಚೇಂಜ್. ನಮಗೆ ಬೆಳಕು ಕೊಡುವಂತಹ ಸೂರ್ಯ ಈ 12 ರಾಶಿಗಳಲ್ಲಿ ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯೆ, ತುಲ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ, ಈ 12 ರಾಶಿಗಳ ಮೂಲಕ ಸೂರ್ಯ ಪ್ರಯಾಣ ಮಾಡುವುದೇ ಸಂಕ್ರಮಣ. ಒಂದೊಂದು ರಾಶಿಯಲ್ಲಿ ಅಪ್ರಾಕ್ಸಿಮೇಟ್ ಒಂದು ತಿಂಗಳುಗಳ ಕಾಲ ಒಂದು ರಾಶಿಯಲ್ಲಿ ಸೂರ್ಯ ಇರ್ತಾನೆ. ಒಟ್ಟು 12 ಸಂಕ್ರಮಣಗಳು. ಭೂಮಿ ಸೂರ್ಯನ ಸುತ್ತ ಸುತ್ತುತ್ತೆ. ಹೀಗೆ ಸುತ್ತುವ ಭೂಮಿಯನ್ನು 12 ಭಾಗಗಳನ್ನಾಗಿ ಮಾಡಿದಾಗ ಅದು 12 ರಾಶಿಗಳಾಗುತ್ತೆ. ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸೂರ್ಯ ಹೋದಾಗ ಅದನ್ನು ಸಂಕ್ರಾಂತಿ ಎನ್ನಲಾಗುತ್ತೆ. ಹೀಗೆ ಧನು ರಾಶಿಯಿಂದ ಮಕರ ರಾಶಿಗೆ ಸೂರ್ಯ ಬರುವ ದಿನವನ್ನೇ makara sankramana ಅಂತ ಕರೀತಾರೆ. ಅಲ್ಲಿಯವರೆಗೆ ದಕ್ಷಿಣಾಭಿಮುಖವಾಗಿ ಚಲಿಸುತ್ತಿದ್ದಂತಹ ಸೂರ್ಯ ತನ್ನ ಪಥವನ್ನು ಬದಲಾಯಿಸಿ ಉತ್ತರಾಭಿಮುಖವಾಗಿ ಚಲನೆ ಮಾಡ್ತಾನೆ. ಅಂದ್ರೆ ಸೂರ್ಯನು ಕರ್ಕಾಟಕ ರಾಶಿಯಿಂದ ಧನು ರಾಶಿಯವರೆಗೆ ಸಂಚರಿಸುವಂತಹ ಸಮಯವನ್ನು ದಕ್ಷಿಣಾಯಣ ಎಂದು, ಮಕರದಿಂದ ಮಿಥುನ ರಾಶಿಯವರೆಗೆ ಸಂಚರಿಸುವಂತಹ ಸಮಯವನ್ನು ಉತ್ತರಾಯಣ ಎಂದು ಕರೆಯಲಾಗುತ್ತೆ. ಇದು ಶ್ರೇಷ್ಠ ಕಾಲ, ಪವಿತ್ರ ಕಾಲ. ನಿಮ್ಗೆ ಗೊತ್ತಿರುತ್ತೆ, ಮಹಾಭಾರತದಲ್ಲಿ ಇಚ್ಛಾಮರಣಿಯಾದಂತಹ ಭೀಷ್ಮಾಚಾರ್ಯರು ತಮ್ಮ ಪ್ರಾಣವನ್ನು ತ್ಯಜಿಸ್ಲಿಕ್ಕೆ ಉತ್ತರಾಯಣದ ಸಮಯದವರೆಗೂ ಕಾದಿದ್ರು. ನಮ್ಮ ಜ್ಯೋತಿಷ್ಯದ ಪ್ರಕಾರ ಮಕರ ರಾಶಿ ಅನ್ನುವುದು ಶನಿಯ ರಾಶಿ. ಈ ದಿನದಂದು ಸೂರ್ಯನು ಶನಿಯ ಗ್ರಹಕ್ಕೆ ಬರ್ತಾನೆ. ಸೂರ್ಯನು ಶನಿಯ ತಂದೆ. ಪುರಾಣದ ಪ್ರಕಾರ ಅವರಿಬ್ಬರಿಗೆ ಆಗ್ಬರಲ್ಲ. ಆದರೆ ಈ ದಿನದಂದು ತಂದೆಯು ಮಗನನ್ನು ಭೇಟಿ ಮಾಡಲು ಆತನ ಗ್ರಹ ಪ್ರವೇಶಿಸುವ ಕಾರಣ ಶನಿಯು ಉತ್ತಮವಾದ ಮನಸ್ಥಿತಿಯನ್ನು ಹೊಂದಿರ್ತಾನೆ. ಹಾಗಾಗಿ ಅವರಿಬ್ಬರ ಮಂಗಳಕರವಾದ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ನಮ್ಮ ಕೆಲಸಗಳಲ್ಲಿ ನಮಗೆ ಯಶಸ್ಸು ಸಿಗುತ್ತೆ. ಆದ್ದರಿಂದ ಮಕರ ಸಂಕ್ರಾಂತಿಯಂದು ಸೂರ್ಯ ಮತ್ತು ಶನಿ ಇಬ್ಬರನ್ನು ಪ್ರಾರ್ಥಿಸಿ ಪೂಜಿಸಲಾಗುತ್ತೆ. ಹಾಗೆ ಇನ್ನೊಂದು ಸ್ಟೋರಿ ಇದೆ. ರಾಜ ಭಗೀರಥನು ಈ ಮಕರ ಸಂಕ್ರಾಂತಿ ದಿನದಂದೇ ಪವಿತ್ರ ಗಂಗಾ ನದಿಯನ್ನು ಭೂಮಿಗೆ ತಂದನೆಂದು ನಂಬಲಾಗುತ್ತೆ. ಹೀಗೆ ಹಲವಾರು ಕತೆಗಳಿವೆ. ಈ ಹಬ್ಬವನ್ನು ಕೆಲವೊಂದು ಕಡೆ 3 ದಿನ ಸೆಲೆಬ್ರೇಟ್ ಮಾಡ್ತಾರೆ, ಕೆಲವೊಂದು ಕಡೆ 4 ದಿನ ಸಹ ಸೆಲೆಬ್ರೇಟ್ ಮಾಡ್ತಾರೆ. ಇದು ಸಾಮಾನ್ಯವಾಗಿ ಜನವರಿ 14 ಇಲ್ಲ 15ರಂದೇ ಬರುತ್ತೆ. ಉಳಿದ ನಮ್ಮ ಹಬ್ಬಗಳು ಬೇರೆ ಬೇರೆ ದಿನ ಬರುತ್ತೆ. ಪ್ರತಿ ವರ್ಷ ಒಂದೇ ದಿನದಲ್ಲಿ ಬರುವುದಿಲ್ಲ. ಆದರೆ ಮಕರ ಸಂಕ್ರಾಂತಿ ಮಾತ್ರ ಪ್ರತಿ ವರ್ಷ ಒಂದೇ ದಿನ ಬರುತ್ತೆ. 6 ತಿಂಗಳುಗಳ ಕಾಲ ರೈತರು ಏನು ನಿರಂತರವಾಗಿ ಶ್ರಮಪಟ್ಟು ದುಡ್ದಿರ್ತಾರೆ, ಅದಕ್ಕೆ ಪ್ರತಿಫಲವಾಗಿ ಅವರಿಗೆ ಫಲ ಸಿಕ್ಕಿರುತ್ತೆ. ದವಸ ಧಾನ್ಯಗಳು ಮನೆಗೆ ಬಂದಿರುತ್ತೆ. ಈ ದಿನ ಪವಿತ್ರ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ದರ್ಪಣ ಬಿಡ್ತಾರೆ. ಮನೆಯಲ್ಲಿ ವಿಶೇಷವಾಗಿ ದೇವರಿಗೆ ಪೂಜೆ ಮಾಡಿ ಎಳ್ಳು ಬೆಲ್ಲ ಸಮರ್ಪಿಸ್ತಾರೆ. ಹಾಗೆ ವಿಶೇಷವಾದಂಥ ಅಡುಗೆ ಮಾಡಿ ಭೋಜನ ಮಾಡ್ತಾರೆ. ಮಕ್ಕಳು ಮನೆಯಲ್ಲಿ ಗಾಳಿಪಟ ಹಾರಿಸ್ತಾರೆ. ಕೆಲವು ಕಡೆ ಕೋಲಾಟ, ಕೆಲವು ಕಡೆ ಎತ್ತಿನ ಸ್ಪರ್ಧೆ, ಹೀಗೆ ಹಲವು ಸಡಗರ ಸಂಭ್ರಮಕ್ಕೆ ಕಾರಣ ನಮ್ಮ ಸಂಸ್ಕೃತಿ, ನಮ್ಮ ಸಂಕ್ರಾಂತಿ ಹಬ್ಬ.
ಈ ಹಬ್ಬವನ್ನು ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ನಾವು ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿ ಅಂತ ಕರಿತೀವಿ, ತಮಿಳುನಾಡಲ್ಲಿ ಪೊಂಗಲ್ ಅಂತ ಕರೀತಾರೆ, ಉತ್ತರ ಪ್ರದೇಶದಲ್ಲಿ ಉತ್ತರಾಯಣ ಅಂತ ಕರೀತಾರೆ, ಮಹಾರಾಷ್ಟ್ರದಲ್ಲಿ ಭೋಗಿ ಹಬ್ಬ ಅಂತ ಕರೀತಾರೆ, ಪಂಜಾಬಲ್ಲಿ ಲಹೋಡಿ ಅಥವಾ ಮಾಹಿ ಅಂತ ಕರೀತಾರೆ, ಕಾಶ್ಮೀರದಲ್ಲಿ ಮಕರ ಸಂಕ್ರಾಂತಿ ಅಂತ ಕರೀತಾರೆ. ಹೀಗೆ ಬೇರೆ ಬೇರೆ ಹೆಸರಿನಲ್ಲಿ ಕರೀತಾರೆ. ಪ್ರತಿಯೊಂದು ಹಬ್ಬದ ಆಚರಣೆಯ ಹಿಂದೆ ದೈವಿಕ ಮತ್ತು ವೈಜ್ಞಾನಿಕ ಕಾರಣಗಳಿವೆ. ನಮ್ಮ ಈ ಸೌರಮಂಡಲವನ್ನೇ ಆಧಾರವಾಗಿ ಇಟ್ಟುಕೊಂಡು ನಮ್ಮ ಪೂರ್ವಜರು ಈ ಹಬ್ಬಗಳ ಆಚರಣೆಯನ್ನು ಶುರು ಮಾಡಿದ್ದಾರೆ. ಪ್ರತಿಯೊಂದು ಹಬ್ಬವೂ ಒಂದು ಸಂದೇಶವನ್ನು ಕೊಡುತ್ತೆ. ಆದರೆ ಈಗಿನ ಸಿಚುವೇಶನ್ ಜನ್ರೇಷನಲ್ಲಿ ನಮಗೆ ಟೈಮ್ ಇಲ್ಲ, ಈ ಹಬ್ಬಗಳನ್ನು ಸೆಲೆಬ್ರೇಟ್ ಮಾಡಲಿಕ್ಕೆ ನಮಗೆ ಆಗೋದಿಲ್ಲ. ಆದರೆ ಆಚರಣೆಯೇ ಮಾಡದಿದ್ರೆ ಹೇಗೆ? ಸಂಕ್ರಮಣ ಅಂದ್ರೇ ಬದಲಾವಣೆ. ಸೊ ನಾವು ಸಹ ಸ್ವಲ್ಪ ಚೇಂಜ್ ಆಗಬೇಕು. ಈ ದಿನ ಎಳ್ಳು ಬೆಲ್ಲವನ್ನು ಪರಸ್ಪರ ಹಂಚಿಕೊಂಡು ತಿನ್ನುವುದು ಸಂತೋಷದ ಸಂಕೇತವಾಗಿದೆ. ಈ ಸೂರ್ಯನ ಹಬ್ಬ ನಿಮ್ಗೆಲ್ರಿಗೂ ಸುಖ ಶಾಂತಿಯನ್ನು ಕೊಡಲಿ ಅಂತ ಹೇಳ್ತಾ ಎಲ್ರಿಗೂ ಇನ್ನೊಮ್ಮೆ ಮಕರ ಸಂಕ್ರಾಂತಿಯ ಶುಭಾಶಯಗಳು.